ಆಶಾ ಕಾರ್ಯಕರ್ತೆಯರಿಗಾಗಿ ಐದು ದಿನಗಳ ಕಾರ್ಯಾಗಾರ ತರಬೇತಿ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಶಾ ಕಾರ್ಯಕರ್ತೆಯರಿಗಾಗಿ ಐದು ದಿನಗಳ ಕಾರ್ಯಾಗಾರ ತರಬೇತಿ ಮಾಡಲಾಯಿತು. ದಿನಾಂಕ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಮುದಾಯ ಆರೋಗ್ಯ ಕೇಂದ್ರದ ಕುಕನೂರಿನಲ್ಲಿ ಐದು ದಿನಗಳ ಕಾರ್ಯಾಗಾರ ತರಬೇತಿಗೆ ಸಸಿಗೆ ನೀರು ಹಾಕುವುದರ ಮೂಲಕ ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರಚನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಪ್ಪಳ, ಸಮುದಾಯ ಆರೋಗ್ಯ ಕೇಂದ್ರ ಕುಕನೂರು ಇವರ ಸಂಯುಕ್ತಾಶ್ರಯದಲ್ಲಿ ಮನೆ ಮಟ್ಟದ ಮಕ್ಕಳ ಆರೈಕೆಯ ಕುರಿತಾಗಿ ಆರೋಗ್ಯ ಕಾರ್ಯಕರ್ತೆಯರ ತರಬೇತಿ ಪ್ರಾರಂಭಿಸಲಾಯಿತು. ಸಮುದಾಯ ಆರೋಗ್ಯ ಕೇಂದ್ರ ಕುಕನೂರಿನ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಬ್ಯಾಲಹುಣಸಿ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದರು. ಸಂಯೋಜಕರಾದ ಜೈ ಹಿಂದ್ ಮುಖ್ಯ ಅತಿಥಿ ಸ್ಥಾನವನ್ನ ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಿಪಿಎಂ ಶಿವರಾಜ್ ಹುಂಡೇಕರ್ ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಶಿಲ್ಪಾ, ಜಿಲ್ಲಾ ಆಶಾ ಮೇಲ್ವಿಚಾರಕರು ಕೊಪ್ಪಳ ಇವರು ಈ ಕಾರ್ಯಾಗಾರದ ತರಬೇತಿ ಬೋಧನಾ ಕಾರ್ಯಾಗಾರರಾಗಿ ಆಗಮಿಸಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವ ಸಂಧ್ಯಾ, ಆಶಾ ಮೇಲ್ವಿಚಾರಕರು ಕೊಪ್ಪಳ ತಾಲೂಕು ಈ ಒಂದು ಕಾರ್ಯಕ್ರಮದ ತರಬೇತುಗಾರರಾಗಿ ಬೋಧನಾ ಕಾರ್ಯಾಗಾರರಾಗಿ ಆಗಮಿಸಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಲಕ್ಷ್ಮೀ ಪ್ರಸನ್ನ ಪಿ ಎಚ್ಸಿಒ ಬೋಧನಾ ಸಂಯೋಜಕರು ವಹಿಸಿದ್ರು. ಈ ಒಂದು ತರಬೇತಿ ಕಾರ್ಯಾಗಾರದಲ್ಲಿ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ಆಶಾ ಕಾರ್ಯಕರ್ತೆಯರ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಸೀನಿಯರ್ ಕಾಳಪ್ಪ ಕುಂಬಾರ್ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. Channayya Hiremath, N K S T V four, Kukanur.
So ಈ ತರಬೇತಿ ಕಾರ್ಯಾಗಾರ ಎಷ್ಟು ದಿವಸ ಇರುತ್ತೆ ನಿಮಗೆ? ಸೊ ಎಲ್ಲದಕ್ಕಿಂತ ಮುಂಚೆ ಯಾವ್ದೇ ಒಂದು ತರಬೇತಿ ಬಂತಂದ್ರೆ ನಮ್ಗೆ ಏನೋ ತನ್ನದೇ ಆಗಿರ್ತಕ್ಕಂಥ ಒಂದು ರೂಲ್ಸ್ ಇರುತ್ತೆ. ಆ ರೂಲ್ಸ್ ಅನ್ನ ಎಲ್ಲರೂ ಫಾಲೋ ಮಾಡ್ಲೇಬೇಕು. ಬಾಯ್ ಇಟ್ಕೊಳ್ಳಿ, ಇದನ್ನ ಒಬ್ರು ಬರೀ ಇಟ್ಕೊಳ್ಳಿ, ಒಬ್ರು ಹಿಡ್ಕೊಳ್ಳಿ, ಒಬ್ರು ಬರೀ, ಅವ್ರ ಅವರೇ ಹೇಳ್ಕೊಡ್ತಾರೆ, ನೀವು ಬರೀ. ಏನಿರ್ತದೆ ತರಬೇತಿ ರೂಲ್ಸ್ ಅಂದ್ರೆ?
ಕರೆಕ್ಟ್ ಟೈಮಿಗೆ ಬರೋದು.
ಅಲ್ಲಿ ಇಟ್ಕೊಳ್ಳಿ. ಇವತ್ತಿನ ಡೇಟ್ ಎಷ್ಟು?
ಎಂಟು ಎಂಟು
ಎಂಟು ಎಂಟು ಒಂದು. ತರಬೇತಿಯ ನಿಯಮಾವಳಿಗಳು ಅಷ್ಟಾಗಿ ಬರ್ಬೇಕು. ಕೆಳಗಡೆ ತರಬೇತಿಯ ಸಣ್ಣ ತರಬೇತಿಯ ನಿಯಮಗಳು ನಿಯಮಗಳು ಆಯ್ತಾ? ಸೊ ಒಂದನೇದೇನು ತರಬೇತಿಯ ನಿಯಮ? ಒಂದನೇದೇನು? ಸಮಯ ಪಾಲನೆ. ಬರೀರಪ್ಪ. ಒಂದನೇದು ಸಮಯ ಪಾಲನೆ. ಸಮಯ ಪಾಲನೆ, ಸಮಯ ಪಾಲನೆ. ಎರಡನೇದು, ನೀವೇನ್ ಬರ್ಕೋಬೇಡ್ರಿ, ಅದು ನಿಮ್ ಕಣ್ ಮುಂದೆ ಇರುತ್ತೆ, ಅಲ್ಲೇ ಫ್ಲಾಶ್ ಹಾಕ್ಸ್ತೀನಿ ನಾನು, ನೀವು ಫಾಲೋ ಅಪ್ ಮಾಡ್ಬೇಕಷ್ಟೇ, ಆಯ್ತಾ? ಸಮಯ ಪಾಲನೆ. ಎಷ್ಟೊತ್ತಿಗೆ ಬರ್ಬೇಕು ಎಲ್ಲರೂ ಬೆಳಿಗ್ಗೆ ಇಲ್ಲಿಗೆ? ಕರೆಕ್ಟ್ ಒಂಬತ್ತು ಹದಿನೈದು, ಒಂಬತ್ತು ಇಪ್ಪತ್ತರೊಳಗಡೆ ಇಲ್ಲಿರ್ಬೇಕು, ಲೇಟಾಗಿ ಬರಂಗಿಲ್ಲ, ಆಯ್ತಾ? ಒಂಬತ್ತುವರೆ ಮೇಲೆ ಬಂದ್ರೆ ಕ್ಲಾಸಿಗೆ ಅಲೋ ಮಾಡಲ್ಲ. ಸೊ ಎರಡನೇದೇನು?
Mobile switch off ಮಾಡಿ.
ಎರಡನೇದು ಶಿಸ್ತು ಬರೀ. ಶಿಸ್ತಾಗಿರ್ಬೇಕು, ಸಣ್ಣ ಮಕ್ಳು ಆಡ್ದಂಗೆ ಆಡಂಗಿಲ್ಲ. ಆಗ್ಲೇ ಹೇಳಿದ್ನಲ್ಲ, ಯು ಕೆ ಜಿ ಪಾಸ್ ಆಗಿಲ್ಲ ಅಂತ, ಹಂಗಾಡ್ಬೇಕು, ಆಯ್ತಾ? ನೆಕ್ಸ್ಟ್ ಫೋನ್ನ ಸ್ವಿಚ್ ಆಫ್ ಅಥವಾ ಸೈಲೆಂಟ್ ಮಾಡೋ ಹೇಳಿದೆ, ಬರೀ.
H B N C ಮುಗ್ದಿದೆ. ಎಚ್ ಬಿ ಎನ್ ಸಿ ಬಗ್ಗೆನೇ ಇರೋದು ಅದು. ಎಚ್ ಬಿ ವೈ ಸಿ ಬಂದಿಲ್ಲ ಅಂದ್ರೆ ಬಿಡಿ, ಎಚ್ ಬಿ ಎನ್ ಸಿ ಬರೀರಿ.